So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಯಾರ ಕತೆ ಹಿಟ್ಟು, ಯಾರ ಕತೆ ಫ್ಲಾಪ್?
ಫ್ಲಾಪ್
ರಜತಣ ಸಿಲ್ಲಿ ರೀಸನ್ ಜುಟ್ಟು ರೀಸನ್ ಅಂತಕಂತ ಅಡ್ಡಾಡ್ತಾನ್ರಿ. ಅವಂಗ ರೀಸನ್ ಕೊಡಕ್ ನೆಟ್ ಬರಂಗಿಲ್ರಿ.
ಮಾವ ಮಾವ ಅಂತ ಮಾವನ್ಗೆ ಚುಚ್ತಾ ಇದ್ದೆ ನೀನು. ಮಾವ ಹೋದ್ಮೇಲೆ ಅವ್ನು ಲೋಟ ಹಿಡ್ಕೊಂಡು ಕುಡಿತಾರೆ, ಈ ತರ ಡೌಗಳು ನಾವು ನೋಡಿದೀವಿ.
ಕಾಟ
ನಾನಂತೂ ನೋಡಿಲ್ಲ ನೀನು ಸ್ಟ್ರಾಂಗ್ ರೀಸನ್ ಕೊಟ್ಟರು.
ಫಸ್ಟ್ ಸಿಲ್ಲಿ ರೀಸನ್ ಅರ್ಥ ಮಾಡ್ಕ, ಆಮೇಲೆ ಸ್ಟ್ರಾಂಗ್ ರೀಸನ್.
ಹೋಗೋದಾಗಿ
ಮಾತ ಕಲಿತೀನಂತ ನೀನು ಮಾತಾಡಬೇಡ, ಮಾತು ಮನಿ ಕೆಡಿಸ್ತು ತೂತು ಮನಿ ಕೆಡಿಸ್ತು ಅನ್ನೋದು ಮರಿಬ್ಯಾಡ.
ಸಖತ್
ಸೂಪರ್ ಸಂಡೇ ಸುದೀಪ ಇಂದು
ರಿಯಾಕ್ಷನ್,
ತಮ್ಮ ತಿಳಿದು ನೀ ನೋಡ.
ರಾತ್ರಿ ಒಂಬತ್ತು ಗಂಟೆಗೆ.
ಕಾಟ್ಲೆ ರಿಯಾಕ್ಷನ್ ಗುರು. ಹನುಮಂತಣ್ಣ ಸಾಂಗು, ಅದು ಕೂಡ ಟಕ್ಕರ್ ಕೊಡ್ತಿರೋ ಸಾಂಗು. ಆ ಕಡೆ ನಮ್ಮ ರಜತ್ ಅವರ ರಿಯಾಕ್ಷನ್ನು ಸಖತ್ತಾಗಿದೆ. ಇನ್ನೊಂದು ಕಡೆ ನಮ್ಮ ಸುದೀಪಣ್ಣ ನಗು ಆ್ಯಂಡ್ ಆಡಿಯನ್ಸ್ ಕಡೆಯಿಂದ ವಿಷಲ್ಗಳು. ಹನುಮಂತಣ್ಣ ಹೀಗೇನಾದ್ರು ಮಾತಾಡಿದ್ರು ಅಂದರೆ ಪಕ್ಕಾ ಸೌಂಡ್ ಬರುತ್ತೆ ಗುರು, ಅದು ನಾವು ತುಂಬ ಅಬ್ಸರ್ವ್ ಮಾಡಿದ್ದೀವಿ. ಆ್ಯಂಡ್ ಇವಾಗ ಬಿಗ್ ಬಾಸ್ ಅವ್ರ ಕಡೆಯಿಂದ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಬ್ಲಾಕ್ ಬಸ್ಟರ್ ಮತ್ತು ಫ್ಲಾಪ್. ಇವಾಗ ಇಷ್ಟು ದಿನ ಜರ್ನಿ ಆಗಿದೆ ಅಲ್ಲ, ಅದನ್ನು ಒಂದು ಫಿಲಮ್ ಅಂತ ಅಂದ್ಕೊಂಡ್ರೆ ಯಾರ್ದು ಹಿಟ್ ಆಗಿದೆ ಯಾರ್ದು ಫ್ಲಾಪ್ ಆಗಿದೆ ಅಂತ ಇಲ್ಲಿ ಕ್ಲಿಯರಾಗಿ ಹೇಳುವಂಥದ್ದು ಗೊತ್ತಾಗ್ತಿದೆ. ಇಲ್ಲಿ ಧನು ಅಣ್ಣ ತಗೊಂಡಿರುವಂಥ ನೇಮು ಹನುಮಂತಣ್ಣ ಅವ್ರದ್ದು. ನನ್ನ ಪ್ರಕಾರ ಕೂಡ ಹನುಮಂತಣ್ಣ ಅವರ ಒಂದು ಮೂವಿ ಈ ಬಿಗ್ ಬಾಸ್ ಮೇಲೆ ಸಖತ್ ಬ್ಲಾಕ್ ಬಸ್ಟರ್ ಅಂತಲೇ ಹೇಳ್ಬೋದು. Because white card entry ಕೊಟ್ಟು ಸಖತ್ತಾಗಿ ಅವನ್ನ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ಅವರ ವೋಟಿಂಗ್ ಪೋಲ್ಗಳನ್ನ ನಿಮ್ಗೆ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಇದು ಸಿಕ್ಕಾಪಟ್ಟೆ ಕ್ರೇಜಿ ಅಂತ ಅನ್ಸುತ್ತಪ್ಪ ನನಗಂತೂ. ಯಾಕಂದರೆ ಇಷ್ಟು ಮಟ್ಟಿಗೆ ಡಿಫ್ರೆನ್ಸ್ ನಾನು ಯಾವ ಸೀಸನ್ ಕೂಡ ನೋಡಿಲ್ಲ. ಈ ಸೀಸನ್ ಈ ಡಿಫ್ರೆನ್ಸ್ ಪ್ರತಿ ಸಲ ಬರ್ತಾ ಇದೆ, ಅದು ಸಖತ್ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಧನುವಣ್ಣ ಹನುಮಂತಣ್ಣ ಹೆಸರು ತೊಗೊಂಡಿದ್ದಾರೆ. ಆ್ಯಂಡ್ ಎಕ್ಸ್ಪೆಕ್ಟೆಡ್ ಅಂತ ಕೂಡ ಹೇಳ್ಬೋದು ಇದನ್ನು. ಫ್ಲಾಪ್ ಕೆರೆ ಹೆಸರು ತೊಗೊಂಡಿರ್ತಂತ ಕಾದ್ ನೋಡೋಣ. ಆ್ಯಂಡ್ ಇದಾದ ಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ನಮ್ಮ ತ್ರಿವಿಕ್ರಮ್ ಅವರು ತಗೊಂಡಿರುವಂಥ ನೇಮು ಹಿಟ್ಗೆ, ಅದು ನಮ್ಮ ರಜತ್ ಅವ್ರ ಹೆಸರನ್ನ, ಇನ್ನೊಂದು ಕಡೆ ನಮ್ಮ ಮಂಜಣ್ಣವ್ರ ಹೆಸರನ್ನ ಫ್ಲಾಪಿಗೆ ತಗೊಂಡಿದ್ದಾರೆ. ರಜತ್ ಅವ್ರದ್ದು ಎಕ್ಸ್ಪೆಕ್ಟೆಡ್ ಅಂತ ನಾನು ಹೇಳಿ ಹೇಳ್ತೀನಿ. ಯಾಕಂದರೆ ಈ ರೀಸೆಂಟ್ ಟೈಮಲ್ಲಿ ತ್ರಿವಿಕ್ರಮ್ ಅವರು ಜಾಸ್ತಿ ಹೊಗಳಿರುವಂಥದ್ದು, ಜೊತೆಗೆ ಜಾಸ್ತಿ ಜೊತೆಲಿರುವಂಥದ್ದು ಯಾರ ಜೊತೆ ಅಂದರೆ ಅದು ತ್ರಿವಿಕ್ರಮ್ ಸಾರಿ ರಜತ್ ಅವ್ರ ಜೊತೆನೇ ತ್ರಿವಿಕ್ರಮ್ ಇರುವಂಥದ್ದು. ಮಂಜಣ್ಣ ವಿಷಯದಲ್ಲೂ ಕೂಡ ನೀವು ನೋಡಿದ್ದೀರಾ, ತುಂಬ ಸಲ ಅವ್ರ ಮೇಲೆ ಕಂಪ್ಲೇಂಟ್ ಹೇಳ್ತಾನೆ ಇದ್ದಾರೆ. ಯಾವ ವಿಷಯಕ್ಕಂದರೆ ಗೌತಮ್ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸೊ ಆ ಕಾರಣದಿಂದ ಕೊಟ್ಟಿರ್ತಾರೆ ಅಂತ ಅನ್ಸುತ್ತೆ. ರಜತ್ ಆ್ಯಕ್ಚುಲಿ ಡಿಸರ್ವ್ ಅಂತಲೇ ಹೇಳ್ಬೋದು. Because ಐವತ್ತಿನ ಆದಮೇಲೆ ಬಂದರೂ ಕೂಡ ಅವರು ಒಂದು ಗೇಮ್ನ ತಗೊಂಡಂಥ ರೀತಿ ಆ್ಯಂಡ್ ಒಂದು ಕಾಂಪಿಟೇಷನ್ನ ಕ್ರಿಯೇಟ್ ಮಾಡಿದಂಥ ರೀತಿ ನೆಕ್ಸ್ಟ್ ಲೆವೆಲ್ ಇತ್ತು ಅಂತಲೇ ಹೇಳ್ಬೋದು. ಮೆಚ್ಚಬೇಕು ಮಾತ್ರ. ಈ ಥರ ಒಳ್ಳೆ ವೈಟ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ ಇಲ್ಲಿವರೆಗೂ ಬಂದಿರಲ್ಲ. ಅದು ಐವತ್ತಿನ ಆದಮೇಲೆ. ಹನುಮಂತಣ್ಣ ನಮಗೆ ಸ್ವಲ್ಪ ಬೇಗನೆ ಬಂದರು, ಬಟ್ ಇವರು ಐವತ್ತಿನ ಆದಮೇಲೆ ಬಂದರು ಇಷ್ಟು ಅವಾಗ ಕ್ರಿಯೇಟ್ ಮಾಡಿದಾರಲ್ಲ, ಬಂದಮೇಲೆ ಎಲ್ಲೂ ಡೌನೇ ಆಗಿಲ್ಲ. ಸೊ ಅದು ಕ್ರೇಜಿ. ಆ್ಯಂಡ್ ಇದಾದಮೇಲೆ ಮೋಕ್ಷ ಹೆಸರು ತಗೊಂಡಿರುವಂಥದ್ದು ಫ್ಲಾಪ್ಗೆ ಮಂಚಣ್ಣನ ಹೆಸರನ್ನ. ಅಗೇನ್ ಅದೇ ಕತೆಗಳಿರುತ್ತೆ. ಬಟ್ ಇಲ್ಲಿ ಏನು ಗೊತ್ತಾ, ಇಲ್ಲೆಲ್ಲರೂ ಕೂಡ ಯಾವುದೋ ಒಂದು ಚಿಕ್ಕ ವಿಷಯ ಇಟ್ಕೊಂಡೆ ಫ್ಲಾಪ್ ಹಿಟ್ ಅಂತ ಕೊಟ್ಟಿರ್ತಾರೆ, ನೋಡ್ಕೊಳ್ಬೇಕಾರೆ ಓಕೆನಾ. ಓವರಾಗಿ ಯಾರು ಜರ್ನಿ ಇಟ್ಕೊಂಡು ಕೊಡ್ತಾರೆ ಅವ್ರದ್ದು ಮೇನ್ ಬಿಡಪ್ಪ, ಓಕೆ ಒಂದು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಕೊಟ್ಟಿದ್ದಾರೆ ಅಂತ ಅನ್ಕೋಬೋದು. ಇದು ಕೂಡ ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು, ಓಕೆನಾ. ಆ್ಯಂಡ್ ಇದಾದಮೇಲೆ ಹನುಮಂತಣ್ಣ ಫ್ಲಾಪ್ ಕೊಟ್ಟಿರುವಂಥದ್ದು ಇವ್ರಿಗೆ, ರಜತ್ ಅವ್ರಿಗೆ. ಆ್ಯಂಡ್ ನನ್ನ ಪ್ರಕಾರ ಫ್ಲಾಪ್ಗಂತೂ ಆಗಲ್ಲ. ಬಟ್ ಏನಂದರೆ ನಮ್ಮ ಪರ್ಸ್ಪೆಕ್ಟಿವ್ ಬೇರೆ, ಅವ್ರ ಪರ್ಸ್ಪೆಕ್ಟಿವ್ ಬೇರೆ, ಅದು ನಾವು ಅಕ್ಸೆಪ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಫ್ಲಾಪ್ನ ರಜತ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ರಜತ್ ಅವರ ರಿಯಾಕ್ಷನ್ಗಳು ಹೇಳ್ತಿದೆ ಏನು ಏನು ಕತೆ ಅಂತ. ಅದಾದಮೇಲೆ ಅವರ ನಗು ಮತ್ತು ಯಾರು ನಮ್ಮ ಸುದೀಪಣ್ಣ ನಗು, ಆಡಿಯನ್ಸ್ ಕಡೆಯಿಂದ ವಿಷಿಲ್ ಬರ್ತದೆ ಸೌಂಡು. ಆ್ಯಂಡ್ ಇಲ್ಲಿ ನಮ್ಮ ಹನುಮಂತಣ್ಣವರ ಸಾಂಗು ಆ್ಯಂಡ್ ರಜತ್ ಅವರ ರಿಯಾಕ್ಷನ್ನು ಸಖತ್ತಿದೆ. ಇನ್ನೂ ಬೇರೆಯವರೆಲ್ಲ ಕೂಡ ರಿಯಾಕ್ಷನ್ಗಳು ಕೊಡ್ತಾ ಇದ್ದಾರೆ. ಇದು ಸಖತ್ ಮಜಾ ಕೊಡುತ್ತೆ ಇವತ್ತಿನ ಎಪಿಸೋಡ್ ಅಂತ ಅನ್ಸುತ್ತೆ. ಆ್ಯಂಡ್ ಇದಾದಮೇಲೆ ಕೆಲವೊಂದು ಮಾತುಗಳಿದೆ, ಅದಕ್ಕೆ ಒಂದು ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಯಾರ ಕತೆ ಹಿಟ್ಟು, ಯಾರ ಕತೆ ಫ್ಲಾಪ್?
ನಿಮ್ಮ ಪ್ರಕಾರ ಯಾರ ಕತೆ ಹಿಟ್ಟು, ಯಾರ ಕತೆ ಫ್ಲಾಪ್ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ರಜತಣ್ಣ ಸಿಲ್ಲಿ ರೀಸನ್ನು ಜುಟ್ಟು ರೀಸನ್ನು ಅನ್ಕಂತ ಅಡ್ಡಾಡ್ತಾನ್ರಿ.
ಸೊ ಇಲ್ಲಿ ಹೇಳ್ತಿರೋಂಥದ್ದು ರಜತ್ ಅವರು ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಜನಗೆ ಟಕ್ಕರ್ ಕೊಡೋಂಥದ್ದು, ಕೌಂಟರ್ಗಳು ಹೊಡೆಯೋದು, ಡೈಲಾಗ್ ಹೊಡೆಯೋಂಥದ್ದು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಎಸ್ಪೆಷಲಿ ರೀಸನ್ ಕೊಡಬೇಕಾದ್ರಂತೂ ಈ ವಿಷಯಗಳು ಬಂದಿದೆ. ಈ ನೀವೇನು ರೀಸನ್ ಕೊಡ್ತೀರಾ, ಸಿಲ್ಲಿ ರೀಸನ್ ಆಗಿ ಅಂತ ಹೇಳೋದು ಸತ್ಯನೇ, ಓಕೆನಾ? ಅದ್ರ ಬಗ್ಗೆ ತಗೊಂಡಿರೋದು ಹನುಮಂತಣ್ಣ.
ಅವಂಗ ರೀಸನ್ ಕೊಡಕ್ ನೆಟ್ ಬರಂಗಿಲ್ರಿ ಸರ್.
ಸತ್ಯ ಇದು ಕೂಡ. ಅವರು ಕೂಡ ಇದರಲ್ಲಿ ಅಡಗಿದ್ದಾರೆ. ಬರೀ ಅವರು ಅಂತಲ್ಲ, ಎಲ್ಲರೂ ಕೂಡ ಈ ಸೀಸನಲ್ಲಿ ತುಂಬ ಕಡೆ ಒಂದು ರೀಸನ್ಗಳನ್ನ ಕೊಡಬೇಕಾದ್ರೆ ತುಂಬ ಹಿಡಿದಾರೆ ಅಂತ ಹೇಳ್ಬೋದು. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಈ ನಾಮಿನೇಷನ್ ವಿಷಯದಲ್ಲೂ ಅಷ್ಟೇ, ಯಾವುದೋ ಒಂದು ನಾಮಿನೇಟ್ ಮಾಡಬೇಕಾದ್ರೆ ಅದಕ್ಕೆ ಏನು ರಿಪೀಟ್ ರಿಪೀಟ್ ಮಾಡೋದು. ಈಗ ಹನುಮಂತಣ್ಣ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಯಾರು ಅವರ ದೋಸ್ತ ಮತ್ತು ಇವರೆಲ್ಲರ ಹೆಸರು ತೊಗೊಳ್ಳೋಂಥದ್ದು, ಚೈತ್ರನ ಹೆಸರು ತೊಗೊಳ್ಳೋದು, ಇದನ್ನೆಲ್ಲ ಮಾಡ್ತಿರಲ್ಲ. ಸೊ ಆ ವಿಷಯಕ್ಕೆ ಇವ್ರು ಹೇಳಿದ್ದಂಥದ್ದು. ಸೊ ಇವರು ಏನು ಹೇಳಿದ್ದಾರೆ ಅದು ಕೂಡ ಸತ್ಯನೇ. ಇವಾಗ ಹನುಮಂತಣ್ಣ ಹೇಳ್ತಾರೆ ಅದು ಕೂಡ ಸತ್ಯನೇ ಅಂತಲೇ ಹೇಳ್ಬೋದು.
ಮಾವ ಮಾವ ಅಂತ ಮಾವನ್ಗೆ ಚುಚ್ತಾ ಇದ್ದೆ ನೀನು. ಮಾವ
ನಮ್ಮ ಗೋಲ್ಡ್ ಸುರೇಶ್ ಅವರು ಆ ವಿಷಯಕ್ಕೆ, ಅವ್ರ ವಿಷಯದಲ್ಲೂ ಅಷ್ಟೇ ನಾವೇ ನೋಡಿದ್ವಿ, ಹನುಮಂತಣ್ಣ ತುಂಬ ರಿಪೀಟ್ ಮಾಡ್ತಾಯಿದ್ರು. ಅದೆಲ್ಲ ಒಂದು ಕಡೆ ನಮಗೆ ಇಷ್ಟ ಆಗ್ತಿಲ್ಲ. ಕಾರಣ ಏನಪ್ಪ ಅಂದರೆ ಕೊಡೋ ಕೊಟ್ಬಿಟ್ಟು ಇವಾಗ ನಾನು ಕೊಟ್ಟಿದ್ದೀನಿ ನೀನು ಕೊಡೋ ಅನ್ನೋ ರೀತಿ ಮಾತಾಡ್ತಿದ್ರು. ಅದು ಒಂದು ವ್ಯಾಲಿಡ್ ರೀಸನ್ಗಳಾಗಲ್ಲ. ಸೊ ಹಾಗಾಗಿ ಆವಾಗ ಈ ರೀತಿ ನೋಡಿದಾಗ ರಜತ್ ಅವ್ರದ್ದು ವ್ಯಾಲಿಡ್ ಪಾಯಿಂಟ್ ಇದೆ ಅಂತ ಅನ್ಸುತ್ತೆ.
ಮೇಲೆ ಅವ್ನ್ ಲೋಟ ಹಿಡ್ಕೊಂಡು ಕುಡಿತಾರೆ, ಈ ತರ ಡೌಗಳು ನಾವು ನೋಡಿದೀವಿ.
ಡವ್ಗಳು ಆಮೇಲೆ ಏನು ಗೊತ್ತಾ, ರಜತ್ ಆ್ಯಕ್ಚುಲಿ ಸತ್ಯನೇ ಹೇಳ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಹೇಳುವಂಥ ರೀತಿ ಇದೆಯಲ್ಲ ಅದೆಲ್ಲ ಸ್ವಲ್ಪ ಎಡುತ್ತಾರೆ ಅಂತ ಅನಿಸುತ್ತೆ. ಬಟ್ ಅವ್ರು ಇರೋದೇ ಹಾಗೆ, ಅದನ್ನ ಅಕ್ಸೆಪ್ಟ್ ಮಾಡೋರಿಗೆ ಅರ್ಥ ಆಗುತ್ತೆ. ಬಟ್ ಎಲ್ಲ ಒಂದು ಕಡೆ ನ್ಯೂಟ್ರಲ್ ಆಡಿಯನ್ಸ್ ನೋಡ್ತಿರ್ಬೇಕಾದ್ರೆ ಇವನೇನು ಗುರು ಈ ಥರ ಮಾತಾಡ್ತಾರೆ ಅನ್ನೋ ರೀತಿ ಬರುತ್ತೆ. ಅದೊಂದೇ ಎಫೆಕ್ಟ್ ಆಗುವಂಥದ್ದು ಅವ್ರಿಗೆ. ಅದನ್ನು ಬಿಟ್ಟರೆ ಮನುಷ್ಯ ಮಸ್ತ್ ಅಂತಲೇ ಹೇಳ್ಬೋದು.
ನಾನಂತೂ ನೋಡಿಲ್ಲ ನೀನು ಸ್ಟ್ರಾಂಗ್ ರೀಸನ್ ಕೊಟ್ಟರು ಫಸ್ಟ್.
ಇವರೊಬ್ಬರಲ್ಲ, ಎಲ್ಲರದ್ದು ಇದೇ ಕತೆ. ಸ್ಟ್ರಾಂಗ್ ರೀಸನ್ಗಳನ್ನ ಈ ಸೀಸನ್ ಯಾರು ಕೊಟ್ಟಿದ್ದಾರೆ ಗೈಸ್ ನಿಮಗೆ? ನೀವೇ ಕಮೆಂಟ್ ಸೆಕ್ಷನ್ ಹೇಳಿ ನೋಡೋಣ.
ಸಿಲ್ಲಿ ರೀಸನ್ ಅರ್ಥ ಮಾಡ್ಕ, ಆಮೇಲೆ ಸ್ಟ್ರಾಂಗ್ ರೀಸನ್.
ಅಲ್ಲ.
ಕ್ರೇಜಿ ಗುರು ಹನುಮಂತಣ್ಣ ಮಾತಲ್ಲಿ ಸಖತ್ ಟಕ್ಕರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸುಮ್ಮ ಸುಮ್ಮನೆ ಮಾತಾಡಲ್ಲ, ಮಾತಾಡಿದ್ರೆ ಮಾತ್ರ ಕಟ್ಟಾಗಿ ಮಾತಿರುತ್ತೆ. ಮೊದಲು ನೀನು ಸಿಲ್ ರೀಸನ್ಗಳನ್ನ ಅರ್ಥ ಮಾಡ್ಕೊ, ಏನು ಕೊಟ್ಟಿರ್ತೀನಿ ಅಂತ, ಆಮೇಲೆ ನೀನು ದೊಡ್ಡ ರೀಸನ್ ಕೊಟ್ಟಿದ್ರ ಬಗ್ಗೆ ಮಾತಾಡುವ ಅನ್ನೋ ರೀತಿ ಮಾತಾಡ್ತಿರೋಂಥದ್ದು. ಕ್ರೇಜಿ.
ಮಾತ ಕಲಿತೀನಂತ ನೀನು ಮಾತಾಡಬ್ಯಾಡ, ಮಾತು ಮನಿ ಕೆಡಿಸ್ತು ತೂತು ಒಲಿ ಕೆಡಿಸ್ತು ಅನ್ನೋದು ಮರಿಬ್ಯಾಡ.
ಹ್ಞೂ ಏನು ವಾಯ್ಸ್ ಗುರು
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ತಮ್ಮ ತಿಳಿದು ನೀ ನೋಡ.
ರಜತ್ ಅವ್ರ ರಿಯಾಕ್ಷನು ಸಖತ್ತಾಗಿದೆ. ಬಟ್ ಏನಪ್ಪ ಅಂದರೆ ಎಲ್ಲರದು ಅವ್ರವ್ರ ಪಾಯಿಂಟ್ಗಳು ಸರಿ ಇದೆ, ಆಮೇಲೆ ಇರೋದೇ ಅಷ್ಟೇ ಜನ, ಅದೇ ರೀಸನ್ಗಳನ್ನ ಕೊಡಬೇಕು, ಇನ್ನು ಏನು ಮಾಡ್ತಾರೆ ಹೇಳಿ. ಒಟ್ಟು ನನ್ನ ಪ್ರಕಾರ ಎಲ್ಲರ ಮೂವಿ ಕೂಡ ಹಿಟ್ ಆಗಿದೆ ಅಂತಲೇ ಹೇಳ್ಬೋದು. ಹಿಟ್ ಆಗಿರೋದಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಎಲ್ಲರೂ ಬ್ಲಾಕ್ ಬಸ್ಟರ್ ಅಂತಲೇ ಹೇಳೋಣ. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ, ಸಿಗೋಣ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾರಿಗೆ ಗೈಸ್? ಇನ್ನೇನು ಫಿನಾಲೆ ವೀಕ್ ಬಂದುಬಿಡ್ತು, ಟ್ರೋಫಿ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸಿಗೋಣ ಮತ್ತೆ. Thank you guys, love you guys, bye.